Hi friends, ಎಲ್ಲರಿಗೂ ನಮಸ್ಕಾರ. Bharat versus Afghanistan T twenty ಸರಣಿಯು ಇದೇ ಜನವರಿ ಹತ್ತನೇ ತಾರೀಕಿನಂದು ಶುರುವಾಗಲಿದ್ದು, ಈಗ ಈ ಟಿ ಟ್ವೆಂಟಿ ಸರಣಿಗೆ ನಮ್ಮ ಭಾರತ ತಂಡದ ಹೊಸ ಸ್ಕ್ವಾಡನ್ನು ಅನೌನ್ಸ್ ಮಾಡಿದ್ದಾರೆ. ಹಾಗಾದರೆ ಈ ಟಿ ಟ್ವೆಂಟಿ ಸರಣಿಯಲ್ಲಿ ಯಾವೆಲ್ಲ ಪ್ಲೇಯರ್ಸ್ಗಳಿಗೆ ಸ್ಥಾನವನ್ನು ಸಿಕ್ಕಿದೆ ಅಂತ ನೋಡ್ಕೊಂಬರೋಣ ಬನ್ನಿ. ಮೊದಲನೇದಾಗಿ ಹದಿನಾಲ್ಕು ತಿಂಗಳ ನಂತರ ರೋಹಿತ್ ಶರ್ಮಾ ಅವರು ಟಿ ಟ್ವೆಂಟಿ ಕ್ಯಾಪ್ಟನ್ ಆಗಿ ನಮ್ಮ ಭಾರತ ತಂಡಕ್ಕೆ ಹಿಂದಿರುಗಿದ್ದಾರೆ ಅಂತ ಹೇಳ್ಬೋದು. ಹಾಗೆಯೇ ಕೊಹ್ಲಿಯವರು ಸಹ ಕಳೆದ ವರ್ಷದಲ್ಲಿ ಟಿ ಟ್ವೆಂಟಿ ವರ್ಲ್ಡ್ ಕಪ್ಪನ್ನು ಆಡಿದ್ದರು. ಈಗ ಅದಾದ ನಂತರ ಈಗ ಮತ್ತೆ ತಂಡದಲ್ಲಿ ಅವರು ಸಹ ಮರಳಿದ್ದಾರೆ. ಇನ್ನು ಅವರ ಜೊತೆ ಹಾರ್ದಿಕ್ ಪಾಂಡ್ಯ ಹಾಗೆಯೇ ಸೂರ್ಯಕುಮಾರ್ ಯಾದವ್ ಮತ್ತು ಋತುರಾಜ್ ಗಾಯಕ್ವಾಡ್ ಈ ಮೂರು ಜನ ಆಟಗಾರರು ಇಂಜುರಿಯಾದ ಕಾರಣ ಇವರು ಸಹ ಈ ಟಿ ಟ್ವೆಂಟಿ ಸರಣಿಯಿಂದ ರೂಲ್ಡ್ ಔಟ್ ಆಗಿದ್ದಾರೆ. ಹಾಗೆಯೇ ಕೆ ಎಲ್ ರಾಹುಲ್ ಮತ್ತು ಶ್ರೇಯಸ್ ಅಯ್ಯರ್ ಅವರನ್ನು ಈ ಟಿ ಟ್ವೆಂಟಿ ಸರಣಿಯಲ್ಲಿ ಇನ್ಕ್ಲೂಡ್ ಮಾಡಿಲ್ಲ. ಹಾಗಾಗಿ ಅವರನ್ನು ಬಿಟ್ಟು ತಂಡವನ್ನು ನೋಡುವುದಾದರೆ ರೋಹಿತ್ ಶರ್ಮಾ ಕ್ಯಾಪ್ಟನ್, ಹಾಗೆಯೇ ಅವರ ಜೊತೆ ಓಪನರ್ಗಳಾಗಿ ಜೈಸ್ವಾಲ್ ಹಾಗೆಯೇ ಶುಭ್ಮನ್ ಗಿಲ್ ಅವರು ಮತ್ತು ಒನ್ ಡೌನ್ ಪ್ಲೇಯರ್ ಆದಂತಹ ವಿರಾಟ್ ಕೊಹ್ಲಿ, ಹಾಗೆಯೇ ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್ ಆದಂತಹ ತಿಲಕ್ ವರ್ಮಾ ಮತ್ತು ಫಿನಿಷರ್ ರೂಪದಲ್ಲಿ ರಿಂಕು ಸಿಂಗ್, ಹಾಗೆಯೇ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ಗಳಾಗಿ ಸಂಜು ಸ್ಯಾಮ್ಸನ್ ಹಾಗೆಯೇ ಜಿತೇಶ್ ವರ್ಮಾ ಮತ್ತು ಆಲ್ರೌಂಡರ್ ರೂಪದಲ್ಲಿ ವಾಷಿಂಗ್ಟನ್ ಸುಂದರ್, ಅಕ್ಷರ್ ಪಟೇಲ್ ಹಾಗೆಯೇ ಶಿವಮ್ ದುಬೆ ಅವರು, ಹಾಗೆಯೇ ಸ್ಪಿನ್ನರ್ಗಳ ರೂಪದಲ್ಲಿ ರವಿ ಬಿಷ್ಣೋಯಿ ಮತ್ತು ಕುಲ್ದೀಪ್ ಯಾದವ್ ಅವರು, ಹಾಗೆಯೇ ಫಾಸ್ಟ್ ಬೌಲರ್ಗಳ ರೂಪದಲ್ಲಿ ಆವೇಶ್ ಖಾನ್, ಮುಖೇಶ್ ಕುಮಾರ್ ಮತ್ತು ಅರ್ಷದೀಪ್ ಸಿಂಗ್ ಅವರು. ಇನ್ನು ಈ ಟಿ ಟ್ವೆಂಟಿ ಸರಣಿಯಲ್ಲಿ ಮೊಹಮ್ಮದ್ ಸಿರಾಜ್ ಹಾಗೆಯೇ ಜಸ್ಪ್ರೀತ್ ಬುಮ್ರಾ ಈ ಇಬ್ಬರು ಆಟಗಾರರನ್ನು ಸಹ ಬಿ ಸಿ ಸಿ I ಅವರು ರೆಸ್ಟ್ ನೀಡಿದ್ದಾರೆ ಅಂತ ಹೇಳ್ಬೋದು. ಇದಿಷ್ಟು ನಮ್ಮ ಭಾರತ ತಂಡದ ಹೊಸ ಟಿ ಟ್ವೆಂಟಿ ಸ್ಕ್ವಾಡ್ ಆಗಿದೆ ಅಂತ ಹೇಳ್ಬೋದು ಅಫ್ಘಾನಿಸ್ತಾನ್ ತಂಡದ ವಿರುದ್ಧ. ಹಾಗಾದರೆ ನಿಮ್ಮ ಪ್ರಕಾರ ನಮ್ಮ ಭಾರತ ತಂಡದ ಅಫ್ಘಾನಿಸ್ತಾನ್ ತಂಡದ ವಿರುದ್ಧ ಮೊದಲನೇ ಟಿ ಟ್ವೆಂಟಿ ಮ್ಯಾಚ್ನಲ್ಲಿ ಪ್ಲೇಯಿಂಗ್ ಇಲೆವೆನ್ ಹೇಗಿರಲಿದೆ ಅಂತ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ನಿಮಗೂ ಕೂಡ ಈ ವಿಡಿಯೋ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮಾತ್ರ ಮರೆಯಬೇಡಿ. Thank you friends.